ವಾರ್ತೆಯ ಮುಖ್ಯಾಂಶಗಳು. ಕಾಡು ಹಂದಿ ಕಾಟದಿಂದ ಹೈರಾಣಾಗುತ್ತಿರುವ ರೈತರು. ಎಸ್ಡಿಪಿಐ ಕಾರ್ಯಕರ್ತರಿಂದ ಬಿಜೆಪಿ ಮುಖಂಡನ ಹತ್ಯೆಗೆ ಯತ್ನ ಹಾಗೂ ಯುವಕನ ಹತ್ಯೆ ಪ್ರಕರಣ ತೀರ್ಪು ಪ್ರಕಟ. ಕಾಡು ಹಂದಿ ಕಡವೆಗಳ ಕಾಟಕ್ಕೆ ಬೆಳೆದ ಅಡಿಕೆ ಮರಗಳ ನಾಶ. ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಯ ಪೂರ್ವ ಸಿದ್ಧತೆಗಾಗಿ ಸಾಂಪ್ರದಾಯಿಕವಾಗಿ ನಡೆದ ಮೊದಲನೇ ಹೊರಬೀಡು. MUNDGOD ಠಾಣಾ ಪಿಎಸ್ಐ ಯಲ್ಲಲಿಂಗ ಅನಾರೋಗ್ಯದಿಂದ ನಿಧನ. ಆರೋಪಿತರಿಗೆ ಹತ್ತು ವರ್ಷಗಳ ಕಾಲ ಸಾದಾ ಕಾರಾಗೃಹ ಶಿಕ್ಷೆ, ತಲಾ ಹದಿನೆಂಟು ಸಾವಿರ ರೂಪಾಯಿ ದಂಡ, ಗಾಯಾಳುವಿಗೆ ಪ್ರತಿ ಆರೋಪಿತರಿಂದ ಹತ್ತು ಸಾವಿರ ರೂಪಾಯಿನಂತೆ ಅರವತ್ತು ಸಾವಿರ ಪರಿಹಾರ ಹಾಗೂ ಗಾಯಾಳುವಿಗೆ ಜಿಲ್ಲಾ ಉಚಿತ ಸೇವಾ ಕಾನೂನು ಪ್ರಾಧಿಕಾರದಿಂದ ಪರಿಹಾರ ಪಡೆಯಬಹುದೆಂದು ನ್ಯಾಯಾಧೀಶರು ತೀರ್ಪು ನೀಡಿದ್ದಾರೆ. ಮೊಹಮ್ಮದ್ ಫಾರೂಕ್, ಮೊಹಮ್ಮದ್ ಸಫಿವುಲ್ಲಾ ಪಟೇಲ್, ಮೊಹಮ್ಮದ್ ಸಲೀಂ ಸಾಗರ್ ಬಾಷಾ, ಅಬ್ದುಲ್ ರಹೀಂ ಕೆ, ಸಫರಾಜ್ ಮೊಹಮ್ಮದ್ ಸಫಿವುಲ್ಲಾ ಪಟೇಲ್, ಮೊಹಮ್ಮದ್ ಆರಿಫ್ ಆರಿಫ್ ದವಲ್ ಸಾಬ್ ಕರ್ಜಿಗಿ, ನಿಸಾರ್ ಅಹಮದ್ ನಾಸಿರ್ ಸಾಬ್ ಶೇಖ್ ಹಾಗೂ ಮೊಹಸಿನ್ ಅಬ್ದುಲ್ ಕುಶಾರ್ HONAVARA ಈ ಪ್ರಕರಣದಲ್ಲಿ ಶಿಕ್ಷೆಗೊಳಗಾದ ಆರೋಪಿತರಾಗಿದ್ದಾರೆ. ಈ ಮೇಲಿನ ಆರೋಪಿತರು ಇಪ್ಪತ್ಮೂರು ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಂದು SIRSI ಕಸ್ತೂರ್ಬಾ ನಗರದ ಬಳಿ ಬೈಕ್ ಮೇಲೆ ಕುಳಿತಿದ್ದ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತ ಸಂಘದ ಉಪಾಧ್ಯಕ್ಷರಾಗಿದ್ದ ಅನೀಶ್ ತಹಸೀಲ್ದಾರ್ ಮೇಲೆ ಏಕಾಏಕಿ ಚಾಕು, ಚೂರಿ, ರಾಡ್ನಿಂದ ಹಲ್ಲೆ ನಡೆಸಿದರು. ಈ ಪ್ರಕರಣವನ್ನು ಸರ್ಕಾರದ ಪರವಾಗಿ ಸಮಗ್ರವಾಗಿ ಅಧ್ಯಯನ ನಡೆಸಿ ತಮ್ಮ ಸ್ಪಷ್ಟವಾದ ವಾದ ಮಂಡಿಸುವ ಮೂಲಕ ನ್ಯಾಯ ಕೊಡಿಸುವಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಎಂ ಮಳಗಿಕರ್ ಯಶಸ್ವಿಯಾಗಿದ್ದಾರೆ. ಅಂದಿನ ತನಿಖಾ ಅಧಿಕಾರಿ ಉಪನಿರೀಕ್ಷಕ ಶಶಿಕಾಂತ್ ಜಿಆರ್ ತನಿಖೆ ನಡೆಸಿದರು. ಇಂದಿನ ನಗರ ಠಾಣಾ ಪಿಎಸ್ಐ ಶಶಿಕಾಂತ್ ವರ್ಮಾ ಹಾಗೂ ಹೆಡ್ ಕಾನ್ಸ್ಟೇಬಲ್ಗಳಾದ ಬಿಆರ್ ಹನುಮಂತ ಹಾಗೂ ರಮೇಶ್ ಮುಚ್ಚಂಡಿ ಆರೋಪಿತರಿಗೆ ಶಿಕ್ಷೆಗೆ ಗುರಿಪಡಿಸುವಲ್ಲಿ ನೆರವಾಗಿದ್ದಾರೆ.
ವ್ಯಕ್ತಿಗಳನ್ನು ಈ ದಿನ ದೋಷಿಯನ್ನು ತೀರ್ಮಾನಿಸಿ ಅವರಿಗೆ ಹತ್ತು ವರ್ಷ ಕಾರಾವಾಸ ಮತ್ತು ಹತ್ತು ಸಾವಿರ ರೂಪಾಯಿ ದಂಡ ಹಾಗೂ ಈ ಗಾಯಾಳುವಿಗೆ ತಲಾ ಹತ್ತು ಸಾವಿರ ರೂಪಾಯಿ ಅಂತ ಅರವತ್ತು ಸಾವಿರ ರೂಪಾಯಿ ಪರಿಹಾರ ನೀಡಬೇಕಂತೂ ಕೊಲೆ ಯತ್ನ ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯದವರು ತೀರ್ಪಿಟ್ಟಿದ್ದಾರೆ. ಹೆಚ್ಚಿನ ಪರಿಹಾರವನ್ನು ಪಡೆಯೋದಾದರೆ ಮಾನ್ಯ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಅರ್ಜಿ ಸಲ್ಲಿಸಿ ಪಡೆಯಬಹುದಾಗಿದೆ ಅಂತ ಮಾನ್ಯ ನ್ಯಾಯಾಲಯ ತೀರ್ಪನ್ನು ನೀಡಿದೆ. ಅದೇ ರೀತಿ ಇನ್ನೊಬ್ಬ ಇದೇ ಘಟನೆಗೆ ಸಂಬಂಧಪಟ್ಟಂತೆ ಇದೇ ಸಮಯದಲ್ಲಿ ಕರಗುಂಡಿ ರಸ್ತೆಯಲ್ಲಿ ಈ ಫಿರ್ಯಾದಿಯ ಸ್ಕೂಟರ್ಗೆ ಡಿಕ್ಕಿ ಮಾಡಿ ಆತನಿಗೆ ಮಾರಕಾಸ್ತ್ರಗಳಿಂದ ಗಾಯಗೊಳಿಸಿ ಆ ಸಂದರ್ಭದಲ್ಲಿ ಅಲ್ಲಿ ನೆರೆದಿರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಎಸ್ ಡಿ ಪಿ ಐ ಸಂಘಟನೆಯ ಸದಸ್ಯನಾದಂಥ ಅಸ್ಲಂ ಬಾಬಾಜನ್ ಅನ್ನುವ ವ್ಯಕ್ತಿಯನ್ನು ಮಾರಕಾಸ್ತ್ರದಿಂದ ಅವನ ಕೈಗೆ ಚು.
SIDAPURA ತಾಲೂಕಿನ ಕಾನ್ಸೂರು ಪಂಚಾಯಿತಿ ವ್ಯಾಪ್ತಿಯ ದಂಟಕಲ್ ಊರಿನ ಸುಬ್ರಾಯ್ ವಿಘ್ನೇಶ್ವರ್ ಹೆಗಡೆ ಹಾಗೂ ಅಕ್ಕಪಕ್ಕದ ತೋಟಿಗರ ಜಮೀನಿನ ಪರಿಸ್ಥಿತಿ ಪ್ರತಿನಿತ್ಯ ತೋಟಕ್ಕೆ ದಾಳಿ ಇಡುತ್ತಿರುವ ಕಾಡು ಹಂದಿ ಹಾಗೂ ಕಡವೆಗಳು ಅಡಿಕೆ ಮರಗಳು ಹಾಗೂ ಸಸಿಗಳನ್ನು ಮುರಿದು ತಿಂದು ಹಾಕುತ್ತಿವೆ. ಇದರಿಂದ ಸ್ಥಳೀಯರು ಹೈರಾಣಾಗುತ್ತಿದ್ದಾರೆ. ನಾಗರಿಕರು ಕಾಡಿಗೆ ಹೋಗಿ ಸೌದೆ ತಂದರೆ ಅರಣ್ಯ ಅಧಿಕಾರಿಗಳು ತೊಂದರೆ ಕೊಡುತ್ತಾರೆ. ಆದರೆ ಕಾಡು ಪ್ರಾಣಿಗಳು ಹೀಗೆ ತೋಟಗಳನ್ನು ಹಾನಿ ಮಾಡಿದರೆ ಆಗ ಅರಣ್ಯ ಅಧಿಕಾರಿಗಳು ಅರಣ್ಯ ಇಲಾಖೆ ಏನು ಮಾಡುತ್ತಿದೆ ಎಂದು ಕೇಳಿದ್ದಾರೆ. ಈ ಕುರಿತಂತೆ ಮಾಧ್ಯಮದವರ ಜೊತೆ ಮಾತನಾಡಿದ ಕಾನ್ಸೂರು ವಲಯ ಅರಣ್ಯ ಅಧಿಕಾರಿ ವಿಟಿ ನಾಯ್ಕ್ ಬೆಳೆ ಹಾನಿ ಹಾಗೂ ಸ್ಥಳ ಪರಿಶೀಲನೆ ನಡೆಸಿದ್ದು ಪರಿಹಾರದ ಭರವಸೆ ನೀಡಿದ್ದಾರೆ. SIRSI ಯ ನಾಡದೇವಿ ಜಾತ್ರೆಯು ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಪ್ರಾರಂಭವಾಗಲಿದ್ದು, ಜಾತ್ರೆಯ ಸಂಪ್ರದಾಯದಂತೆ ಗಡಿ ಭಾಗದ ದೇವತೆಗಳಿಗೆ ಮದುವೆಯ ಕರೆಯೋಲೆ ನೀಡಲು ಪೂರ್ವ ದಿಕ್ಕಿನಲ್ಲಿರುವ ಬನವಾಸಿ ರಸ್ತೆಯಲ್ಲಿ ಮೊದಲ ಹೊರಬೀಡು ನೆರವೇರಿಸಲಾಯಿತು. ಮಾರಿಕಾಂಬ ದೇವಾಲಯದಿಂದ ಮಂಗಳವಾರ ರಾತ್ರಿ ಸುಮಾರು ಹತ್ತು ಗಂಟೆಗೆ ದೇವಿಯ ಉತ್ಸವ ಮೂರ್ತಿಯನ್ನು ಹೊತ್ತ ಪಲ್ಲಕ್ಕಿಯನ್ನು ಮೊದಲಿಗೆ ಗ್ರಾಮದೇವಿ ಶ್ರೀ ಮರ್ಕಿದುರ್ಗಿ ಗುಡಿಗೆ ತಂದು ಪೂಜೆ ಸಲ್ಲಿಸಲಾಯಿತು. ಅಲ್ಲಿಂದ ಪಲ್ಲಕ್ಕಿಯನ್ನು ಜಾತ್ರಾ ಗದ್ದುಗೆಗೆ ತಂದು ಪೂಜೆ ಸಲ್ಲಿಸಿದ ಬಳಿಕ ಬನವಾಸಿ ರಸ್ತೆಯಲ್ಲಿರುವ ಶ್ರೀದೇವಿಯ ವಿಸರ್ಜನಾ ಪೀಠಕ್ಕೆ ತರಲಾಯಿತು. ಅಲ್ಲಿ ಗಡಿ ದೇವತೆಗೆ ಪೂಜೆ ಸಲ್ಲಿಸಿ ಕುಂಬಳಕಾಯಿ ಬಲಿ ನೀಡಿದ ಬಳಿಕ ಪಡ್ಲಿಗೆಗೆ ಉಡಿ ತುಂಬಲಾಯಿತು. ನಂತರ ಪಲ್ಲಕ್ಕಿಯ ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಿದ ಬಳಿಕ ಬನ್ನಿ ಮಂಟಪಕ್ಕೆ ತರಲಾಯಿತು. ಅಲ್ಲಿಯೂ ಕೂಡ ಗಡಿ ದೇವತೆಗೆ ಎಡೆಯಿಟ್ಟು ಬಲಿ ನೀಡಿದ ಬಳಿಕ ಕಹಳೆ ಮತ್ತು ಚರ್ಮದ ವಾದ್ಯಕ್ಕೆ ಪೂಜೆ ಸಲ್ಲಿಸಲಾಯಿತು. ನಂತರ ಪಲ್ಲಕ್ಕಿಯ ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಿ ಪ್ರಸಾದ ವಿತರಿಸಲಾಯಿತು. ಅಲ್ಲಿಂದ ಪಲ್ಲಕ್ಕಿಯನ್ನು ಚರ್ಮದ ತಮಟೆ ನಾದ ಕಹಳೆಯ ಮಂಗಲ ನಾದದೊಂದಿಗೆ ಪಲ್ಲಕ್ಕಿಯನ್ನು ಶ್ರೀದೇವಿಯ ಮೂಲ ಸ್ಥಾನವಾದ ಮಾರಿಗುಡಿಗೆ ತಂದಂತೆಯೇ ಜಾತ್ರೆಯ ಮೊದಲ ಹೊರಬೀಡಿಗೆ ಭಕ್ತರು ಭಕ್ತಿಯಿಂದ ಮಂಗಲ ಹಾಡಿದರು. ದೇವಾಲಯದ ಅಧ್ಯಕ್ಷರಾದ ರವಿನಾಯ್ಕ್, ಉಪಾಧ್ಯಕ್ಷರಾದ ಸುದೇಶ್ ಜೋಗಳೇಕರ್, ಪ್ರಮುಖ ಬಾಬುದಾರರಾದ ಜಗದೀಶ್ ಗೌಡ್ರು, ರಮೇಶ್ ದುಬಾಶಿ, ಅಜಯ್ ನಾಡಿಗ, ಪ್ರದೀಪ್ ಪವಾರ್, ದೇವಸ್ಥಾನದ ವ್ಯವಸ್ಥಾಪಕರಾದ ಚಂದ್ರಕಾಂತ್ ಭಂಡಾರಿ ಇತರರು ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲೆಯ MUNDGOD ತಾಲೂಕಿನ ಪೊಲೀಸ್ ಠಾಣೆಯ ಪಿಎಸ್ಐ ಆಗಿ ಸೇವೆ ಸಲ್ಲಿಸುತ್ತಿದ್ದ ಯಲಲಿಂಗ ಕುನ್ನೂರ್ ಅವರು ಅನಾರೋಗ್ಯದಿಂದ ಬೆಂಗಳೂರಿನಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದರು. ದಕ್ಷ ಮತ್ತು ಜವಾಬ್ದಾರಿಯುತ ಪೊಲೀಸ್ ಅಧಿಕಾರಿಯಾಗಿದ್ದ ಯಲಲಿಂಗ ಕನ್ನೂರ್ ಅವರು MUNDGOD ಠಾಣೆಯಲ್ಲಿ ಕಳೆದ ಕೆಲವು ತಿಂಗಳಿಂದ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿದ್ದರು. ಮಾದಕ ವಸ್ತುಗಳ ವಿರುದ್ಧದ ಕಾರ್ಯಾಚರಣೆಗಳು, ರಾತ್ರಿ ಪೆಟ್ರೋಲಿಂಗ್ ಮತ್ತು ಯುವ ಕ್ರೈಂ ಟೀಮ್ನೊಂದಿಗೆ ಸೇವೆಗೈದು ಹಲವು ಯಶಸ್ವಿ ಕಾರ್ಯಗಳಲ್ಲಿ ಭಾಗವಹಿಸಿದರು. ಅವರು ಇತ್ತೀಚೆಗೆ ಅನಾರೋಗ್ಯಕ್ಕೆ ಒಳಗಾಗಿದ್ದವರು. ಚಿಕಿತ್ಸೆಗಾಗಿ ಬೆಂಗಳೂರಿನಲ್ಲಿ ದಾಖಲಾಗಿದ್ದರು. ಯಲಲಿಂಗನವರ ನಿಧನದ ಸುದ್ದಿ ಕೇಳಿದಂತೆ ಇಡೀ ಜಿಲ್ಲೆಯ ಪೊಲೀಸರಲ್ಲಿ ಆಘಾತ ವ್ಯಕ್ತವಾಗಿ ತೀವ್ರವಾದ ಸಂತಾಪ ವ್ಯಕ್ತಪಡಿಸಿದ್ದಾರೆ. SIRSI ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಕಾಡು ಹಂದಿಗಳ ಕಾಟ ಹೆಚ್ಚಾಗುತ್ತಿದ್ದು, ಇದರಿಂದ ಬಡ ಅಡಿಕೆ ಬೆಳೆಗಾರರು ಹೈರಾಣಾಗುತ್ತಿದ್ದಾರೆ. ಬನವಾಸಿ ಪೂರ್ವ ಭಾಗದ ಬದನ್ಗೋಡ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಶೀಲಮ್ಮ ಶೇಖಪ್ಪ ಕೊರ್ಚರ್ ಇವರ ಅಡಿಕೆ ತೋಟಕ್ಕೆ ಲಗ್ಗೆ ಇಟ್ಟಿರುವ ಹಂದಿಗಳ ಗುಂಪು ಐವತ್ತಕ್ಕೂ ಹೆಚ್ಚಿನ ಅಡಿಕೆ ಗಿಡಗಳನ್ನು ಹಾಳುಗೆಡವಿದೆ. ಈ ಬಗ್ಗೆ ಅರಣ್ಯ ಇಲಾಖೆಯ ಗಮನಕ್ಕೆ ತಂದರೂ ಅವರು ಸೌಜನ್ಯಕ್ಕಾದರೂ ಬಂದು ನೋಡುತ್ತಿಲ್ಲ ಎನ್ನುವ ಮಾತುಗಳು ರೈತರಿಂದ ಕೇಳಿ ಬರತೊಡಗಿದೆ. ಹಂದಿ ಕಾಟದಿಂದ ರೈತರು ಬೆಳೆಗಳನ್ನು ಕಳೆದುಕೊಂಡು ಹಾನಿ ಅನುಭವಿಸುತ್ತಿರುವುದರಿಂದ ತಕ್ಷಣಕ್ಕೆ ಪರಿಹಾರ ನೀಡಬೇಕೆಂದು ರೈತರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ದಯವಿಟ್ಟು ಅದನ್ನು ನಿಮ್ಮ ಮುಂದೆ ಯಾವ ಇಲಾಖೆಗೆ ತೋರಿಸ್ಬೇಕು ಮತ್ತು ಅವರು ಏನೋ ಆಫೀಸಿಗೆ ಬಂದರು ನೀವು ಯಾರು ಫಾರೆಸ್ಟ್ ಇಲಾಖೆಯವ್ರು ಬಂದಿಲ್ಲ. ಸಂಬಂಧ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಆ ಬಡ ಮಹಿಳೆಗೆ, ಸುಶೀಲಮ್ಮ ಕೊರ್ಚರ್ ದಾಸರಗುಪ್ಪ ಇವರ ಮಹಿಳೆಗೆ ಪರಿಹಾರ ಕೊಡಬೇಕು ದಯವಿಟ್ಟು. ಕಾಡು ಹಂದಿಗಳ ಕಾಟ ಬಹಳ ಆಗೈತಿ. ದಯವಿಟ್ಟು ಅಡಿಕೆ ತೋಟ ನಾಶ ಮಾಡಿದೆ. ಆ ಬಡ ರೈತ ಬಡ ಮಹಿಳೆ ಎಲ್ಲಿ ಹೋಗ್ಬೇಕು? ದಯವಿಟ್ಟು ರಾತ್ರಿ ಅಂತೂ ಕಾಯಕ್ಕಾಗೋದಿಲ್ಲ. ದಯವಿಟ್ಟು ಅದರ ಸಂಬಂಧಪಟ್ಟ ಅಧಿಕಾರಿಗಳು ಜ- ಅವರ ತೋಟಕ್ಕೆ ಬಂದು ಪರಿಶೀಲನೆ ಮಾಡಿ ತಮ್ಮ ಇಲಾಖೆಯಿಂದ.